ಸ್ವಲ್ಪ ತಿಂಡಿ ಭಾಳ ಬಿದ್ದಾವ್ರಿ.
ಹಾಂ
ಅದು ನೀವೇ ವಿಡಿಯೋ ಮಾಡಿ ಹಾಕ್ತೀರಿ ಗೊತ್ತೈತಿ.
ಬಂದಿರಣ್ಣ.
ಹೌದು.
ನಾವೊಂದು ನೂರೈವತ್ತು ಕಿಲೋಮೀಟ್ರ್ ಬಂದೀನಿ ನೋಡ್ರಿ.
ನೂರೈವತ್ತು ಎರಡು ಗಾಡಿ ಏ ಒಂದು ಸೋಲಿ.
ತೊಗೊಂಬಂದಿರಿ ಒಂದು ಸಂಸ್ಥೆ
ಎರಡ್ ಕಣ ಅಂತಿ ಹೋಗಿತ್ತ ಬಿಟ್ಟಿನಿ.
ಹಾಂ ರೀ ಹಾಂ ರೀ.
ಇದು ಕಣದಾಗ ನಂಗೆ ಹೊಳ್ಳಿರೋ ಸಂತೋಷ ಐತಿ.
ಹಾಂ ರೀ.
ಅರಸಾಕ ತಂದಿವು ನಮ್ಮ ರೊಕ್ಕ ಪಕ್ಕ ಮುಖ್ಯ ಒಟ್ಟು ಅರಸಾಕ ತಂದಿವು.
ಹಾಂ ರೀ.
ಅರಸ್ತು ಒಂದ್
ಒಟ್ಟು ಆರ್ಸ್ಲಾಕ್ ತಂದಿರಣ್ಣ ರೀ.
ಏ ಇನ್ನು ಏನು?
ಗಾಡಿ ತಂದ್ರೆ ಮತ್ತೆ ಎರಡು ಗಾಡಿ ತಂದನ.
ಹಾಂ, ಎಂಬತ್ತು ಕಿಲೋಮೀಟರ್ ಆಗಿದ್ರಣ್ಣ.
ನಮಗೊಂದು ಎಂಬತ್ತು ಕಿಲೋಮೀಟರ್ ಆಗೈತಿ.
ಹಂಗ ಈ ಸೈಡ್ ಅದಾರ ನೋಡ್ರಿ, ಕೊಟ್ಟಲಿಗಿದ ಗಾಡಿ ಡ್ರೈವರ್ ಸುದುಪ್ಪನ ಪತ್ತಾರ ಅವ್ರ ಅದಾರ ನೋಡ್ರಿ.
ತಿಂಡಿ ಟ್ರ್ಯಾಕ್ಟರ್
ಅಣ್ಣ ರೀ, ಎಷ್ಟು ಕಿಲೋಮೀಟರ್ ಆಯ್ತು ರೀ?
ಒಂದ್ ಎಂಬತ್ತು ಕಿಲೋಮೀಟರ್ ಆತ್.
ಎಂಬತ್ತು ಕಿಲೋಮೀಟರ್ ರೀ.
ನಮಸ್ಕಾರ.
ಅಣ್ಣ ರೀ, ಎಷ್ಟು ಕಿಲೋಮೀಟರ್ ಆಯ್ತು ನಿಮ್ಮ ಊರು ಹಿಡಿದ್ರಿ?
ಒಂದ್ ಎರಡು.
ಎಲ್ಲ ನ್ಯೂಲ್ಯಾಂಡ್ ಅಭಿಮಾನಿಗಳು ಇರ್ತಾರ ಒಟ್ಟ ರೀ, ಬಿಟ್ಟು ಕೊಡಂಗಿಲ್ಲ ಬ್ರ್ಯಾಂಡ್ ರೀ. ಒಟ್ಟ ಬ್ರ್ಯಾಂಡ್ ಬ್ರ್ಯಾಂಡ ಇರೋದ್ರಿ. ನೋಡ್ರಿ, ಗುಮ್ಮಗುಳಿ ಬಾ ಅಂತ ನೋಡ್ರಿ. ಸೊ ನಮಸ್ಕಾರ ಎಲ್ಲ ತಿಂಡಿ ಟ್ರಾಕ್ಟರ್ ಒಳಗೆ. ಈ ವಿಷಯ ಏನಪ್ಪಾ ಅಂದ್ರ, ನಾವ್ ಇವತ್ತ ಫುಲ್ ಅನಾವತ್ ಫುಲ್ ತಿಂಡಿಲೆ ಕಾಡ್ರಕೊಪ್ಪ ಕನಕ್ ಬಂದಿ ನೋಡ್ರಿ. ಎಚ್ ಎಫ್ ಬೈಕ್ ಐತ್ರಿ, ಫುಲ್ ಅನಾವತ್ ಫುಲ್ ತಿಂಡಿಲೆ ರೀ. ಒಟ್ಟ ಎಲ್ಲಾ ಫುಲ್ ತಿಂಡಿ ಟ್ರಾಕ್ಟರ್ ನಮ್ಮ ಉತ್ತರ ಕರ್ನಾಟಕದ ಎಲ್ಲಾ ತಿಂಡಿ ಟ್ರಾಕ್ಟರ್ಗಳು ಬಂದಾವ ನೋಡ್ರಿ ಇಲ್ರಿ. ಎಲ್ಲಾ ತಿಂಡಿ ಡ್ರೈವರ್ಗಳ ಎಲ್ಲಾ ತಿಂಡಿ ಟ್ರಾಕ್ಟರ್ ತೋರ್ಸನ್ರಿ ನಾ ರೀ. ಆ ತೋರ್ಸುನು ಬರ್ರಿ. ಸೊ ಮೊದಲಿಗೆ ಐತ್ ನೋಡ್ರಿ, ಪಾಮಲದಿನ್ನಿ ಬಾಸ್ ಐತ್ರಿ. ಒಟ್ಟ ಉತ್ತರ ಕರ್ನಾಟಕದಾಗ ಮ್ಯಾಸಿ ಬ್ರ್ಯಾಂಡ್ the full ಹವಾ ಮಾಡ್ಯಾರ ನೋಡ್ರಿ. ಅನ್ನ ಒಳದಾರ ನೋಡ್ರಿ ಇಲ್ರಿ. ಅನ್ನಾರ ನಮಸ್ಕಾರ ರೀ.
ನಮಸ್ಕಾರ.
ಅನ್ನಾರ ಎಷ್ಟು ಕಿಲೋಮೀಟರ್ ಐತ್ರಿ ನಿಮ್ಮ ಊರ್ ಹಿಡಿದ್ರಿ?
ನಮಗೊಂದು ಎಂಬತ್ತು ಕಿಲೋಮೀಟರ್ ಆಗೈತಿ.
ಎಂಬತ್ತು ಕಿಲೋಮೀಟರ್ ಐತ್ರಿ ಅಣ್ಣ. ಹಂಗ ಈ ಸೈಡ್ ಅದಾರ ನೋಡ್ರಿ, ಕೊಟ್ಟಲಿಗಿದ ಗಾಡಿ ಡ್ರೈವರ್ ಸುದುಪ್ಪನ ಪತ್ತಾರ ಅವ್ರ ಅದಾರ ನೋಡ್ರಿ.
ನಮ್ಮ ಇಲ್ಲಿದಾರ ನೋಡ್ರಿ ನಮ್ಮ ಮಾಲಕರು.
ಬ್ರ್ಯಾಂಡ್ ಇದ್ದವ್ರಿ.
ಅನ್ನಾರ ನೀವು ಯಾವ ಗಾಡಿ ಹೊಡ್ಯಾರ್ದ್ರಿ?
ನಾವ ಬಿಲ್ಕುಂದಿ ಸುನಾಮಿ ಮತ್ತ ರಾಮದುರ್ಗ ಹುಲಿ ರೀ.
ಹಾ ನೋಡ್ರಿ, ಅಲ್ಲಿ ಬಿಲ್ಕುಂದಿ ಬಿಲ್ಕುಂದಿ ಸುನಾಮಿ ಅಲ್ಲಿ ಐತ್ರಿ. ಬಿಲ್ಕುಂದಿ ಸುನಾಮಿ ಹೊಡ್ಯಾರದಾತ್ ನೋಡ್ರಿ. ಅನ್ನ ನೋಡ್ರಿ, ಪಾಮಲ್ದಿನಿಂದ ಇವ್ರು ಅನ್ನ ಒಳಗ್ ಬಂದಾರಿ, ಸುದೀಪ್ ಅನ್ನ ರೀ. ಅಂದ್ರಿ ಈ ಕಡೆ ಯು ಕೆ ಟ್ರ್ಯಾಕ್ಟರ್ ಮಾಡುವ ಅನ್ನ ಅದಾರ ನೋಡ್ರಿ.
ಮಾಡೋಣ ಬೆಂಕಿ.
ಈ ಕಡೆ ಯು ಕೆ ಟ್ರ್ಯಾಕ್ಟರ್ ಕನ ಫುಲ್ ತಿಂಡಿಲೆ ಲೈವ್ ಎಲ್ಲಾ ಇಡ್ತಾರಿ.
ಫುಲ್ ತಿಂಡಿ ಎಲ್ಲ.
ಈ ಕಡೆ ಅನ್ನಗಳು ಅದಾರಿ ನೋಡ್ರಿ. ಎಲ್ಲಾ ಅನ್ನಗಳು ಬಳಗ ಐತಿ ನೋಡ್ರಿ. ಒಟ್ಟ ಫುಲ್ ಅನಾವತ್ ಫುಲ್ ತಿಂಡಿಲೆ ಮ್ಯಾಸಿ ಬ್ರ್ಯಾಂಡ್ ಒಟ್ಟ ಉತ್ತರ ಕರ್ನಾಟಕದಾಗ ರೆಕಾರ್ಡ್ ಐತಿ ನೋಡ್ರಿ. ಕಾಡ್ರಕೋಪ್ ಕನಕ ಬಂದೈತಿ ನೋಡ್ರಿ. ಹಂಗ ಎರಡನೇ ಟ್ರ್ಯಾಕ್ಟರ್ ತೋರ್ಸನ್ ಬರ್ರಿ. ಬನ್ನಿ ನೋಡ್ರಿ ಅಲ್ಲಿ ಎರಡನೇ ಟ್ರ್ಯಾಕ್ಟರ್ ಯಾವ್ದೈತಿ ತೋರ್ಸನ್ ಬರ್ರಿ ನಿಮಗ್ರಿ.
ಇವ ನಾವು ರೋನ್ ತಾಲೂಕಿಂದ ನೋಡಕ್ ಬಂದೀವಿ ಅಂತೇಳಿ.
ಯಾವ ತಾಲೂಕ್ರಿನ?
ರೋನ್ ತಾಲೂಕ್ ಮಾಡ್ಲಿಗೆ.
ಎಷ್ಟು ಕಿಲೋಮೀಟರ್ ರೀ?
ಇಲ್ಲಿದ್ದ ಎಂಬತ್ತೈದು.
ಎಂಬತ್ತೈದು ಕಿಲೋಮೀಟರ್ ನೋಡಕ್ ಬಂದಾರ ನೋಡ್ರಿ ಎಲ್ಲ ಅನ್ನಗಳು.
ಇಲ್ಲಿ ಅದ ನೋಡಿ ಬಸ್ಸನ್ ಕೂಡ ಒಬ್ಬ.
ಹಾ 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 ರೀ. ಏ ತೊಗೊಂದೇನ್ರಿ ನೋಡ್ರಿ.
ಏನ ನಾವು ಬಂದೀವಿಲ್ಲ.
ಏ ಬಂದಿರಣ್ಣ, ಬೆಂಕಿ ಬೆಂಕಿರಣ್ಣ ನೋಡ್ರಿ.
ಬೆಂಕಿ ಬೆಂಕಿ ಬಬಲದಿ.
ಅನ್ನಗಳ್ರಿ ಎಲ್ಲ ಇಷ್ಟು ದೂರದಿಂದ ಬಂದಾರ ನೋಡ್ರಿ, ಫುಲ್ ಅನ್ನಾವತ್ಲೆ ರೀ. ಹಂಗ ಈ ಕಡೆ ಈ ಸೈಡ್ ಐತಿ ನೋಡ್ರಿ. ಒಟ್ಟ ನಮ್ಮ ಉತ್ತರ ಕರ್ನಾಟಕ ಒಳಗ ಹವಾಮಾನ ಟ್ರ್ಯಾಕ್ಟರ್ ಐತಿ ನೋಡ್ರಿ. ಐಚರ್ ಬ್ರ್ಯಾಂಡ್ ಒಳಗ್ರಿ ಫೈಟರ್ ಐತಿ ನೋಡ್ರಿ. ಎಲ್ಪರ್ ರೆಡ್ಡಿ ಫೈಟರ್ ಅದ ಐತಿ ನೋಡ್ರಿ. ನೋಡ್ರಿ ಎಲ್ಲಾರು ಈ ಸೈಡ್ ನೋಡ್ಬೋದ್ರಿ. ಅನ್ನ ಹೊಳ್ದಾರ ನೋಡ್ರಿ. ನಮಸ್ಕಾರ ರೀ.
ನಮಸ್ಕಾರ ರೀ. ತಿಂಡಿ ಟ್ರ್ಯಾಕ್ಟರ್
ಅಣ್ಣ ರೀ, ಎಷ್ಟು ಕಿಲೋಮೀಟರ್ ಆಯ್ತು ರೀ?
ಒಂದ್ ಎಂಬತ್ತು ಕಿಲೋಮೀಟರ್ ಆತ್.
ಎಂಬತ್ತು ಕಿಲೋಮೀಟರ್ ಆಗಿದ್ದೀರ ರೀ. ಎಷ್ಟು ತಾಸು ಆತ್ರಿ ಇಲ್ಲಿ ಬರ್ಬೇಕಾದ್ರ ರೀ?
ಒಂದ್ ಎರಡು ತಾಸ, ಎರಡು ಮೂರು ತಾಸ.
ಎರಡು ಮೂರು ತಾಸು ಅದ್ರಿ. ಒಟ್ಟ ಫುಲ್ ತಿಂಡಿಲೇ ರೆಡಿ ಆಗಿದ್ದೀರ ಅಣ್ಣ ಗಾಡ್ರಿ.
ನೀನ
ಇಲ್ರಿ ಅನ್ನಾರಿ, ಒಟ್ಟ ಫುಲ್ ಬೆಂಕಿ ಮಾಡಿರಿ ನೋಡ್ರಿ. ಎಲ್ಲಾ ಅನ್ನಗಳು ಅದಾರಿ.
ಐಸರ್
ಐಸರ್ ಗಾಡಿ ಅಭಿಮಾನಿ ಅದಾರ ನೋಡ್ರಿ ಅನ್ನಗಳ್ರಿ ಒಟ್ಟಾರಿ ಎಲ್ಲಾರಿ. ಫುಲ್ ಅನಾವತ್ ಫುಲ್ ತಿಂಡಿಲ್ರಿ. ಹಾ ರೀ, ತಂದ್ರ ಐಸರ್ ಗಾಡಿ ತರ್ತಾರ ನೋಡ್ರಿ ಅನ್ನಗಳ್ರಿ. ಐಸರ್ ಗಾಡಿ ನೋಡ್ರಿ ಅನ್ನಾರಿ. ನೋಡ್ರಿ, ಏನ್ ಐಸರ್ ಗಾಡಿ ತರದಾದ್ರ ಏನ್ ಸಪೋರ್ಟ್ ಐತಿ ಮಾಡಿದ್ರಿ ನಿಮ್ ಕಡೆಯಿಂದ?
ಅನ್ನಾರ ಅನ್ನಾರ ಕೇಳಾಕ.
ಫುಲ್ ಸಪೋರ್ಟ್ ಐತ್ರಿ ನೋಡ್ರಿ ಅನ್ನಗಳ ಕಡೆಯಿಂದ ರೀ. ಇವ್ರ ಅನ್ನಗಳು ಐಸರ್ ತರ್ತಂದಾರಿ, ಫುಲ್ ಸಪೋರ್ಟ್ ಐತೈತಿ ನೋಡ್ರಿ. ಒಟ್ ಬೆಂಕಿ ಐತ್ರಿ ಅನ್ನ ಕಾಡ್ರ ಕೊಪ್ಪನ ರೀ. ಒಟ್ಟ ಬಾಳ ದಿನಗಳ ನಂತರ ಎಚ್ ಎಫ್ ಕನ ಐತ್ರಿ.
ನೋಡೋಣ ಏನಾಗ್ತದೆ.
ಒಟ್ರಿ ಒಟ್ ಫುಲ್ ತಿಂಡಿ, ಎಲ್ಲಾ ತಿಂಡಿ ಟ್ರ್ಯಾಕ್ಟರ್ಗಳು ಬಂದಾವ್ರಿ. ಒಟ್ಟ ಬೆಂಕಿಲ ಆಡ್ರಿ ಅಣ್ಣ ಒಟ್ರಿ.
ಆಡ್ನ ಚೊತ್ನಾಗ ಆಡ್ನ.
ಆಯ್ತು ಅಣ್ಣ. ಹಂಗ ಮೂರನೇ ಟ್ರ್ಯಾಕ್ಟರ್ ತೋರ್ಸುಂ ಬರ್ರಿ ಆ ಸೈಡ್ ರೀ. ಮೂರನೇ ಟ್ರ್ಯಾಕ್ಟರ್ ಯಾವ್ದು ಐತಿ? ಏ ಶಗುನ್ಶಿ
ಏ ಬಂದೆ ಬಂದೆ, ಏ ಬಾರೋ.
ಈ ಸೈಡ್ ನೋಡ್ರಿ, ಶೇಗುನ್ಶಿ ಹುಲಿ ಐತಿ ನೋಡ್ರಿ ಮೂರನೇ ಟ್ರ್ಯಾಕ್ಟರ್ ರೀ.
ಹುಡುಗರು ಅದಾರ, ಹೆಚ್ಚು ಕಡೆ ಯಾರು ಇಲ್ಲ.
ಶೇಗುನ್ಶಿ ಹುಲಿ ಐತಿ ನೋಡ್ರಿ.
ಹನುಮಂತ ಬಾಯ್ಲೆ ಇಡ ಮಾಡ್ತಾ.
ನೋಡ್ರಿ, ಫುಲ್ ತಿಂಡಿಲೇ ರೆಡಿ ಐತಿ ನೋಡ್ರಿ. ಕುಬೋಟಾ ಬ್ರಾಂಡ್ ಒಳಗ್ರಿ ಮೊದಲನೇ ಟ್ರ್ಯಾಕ್ಟರ್ ಶೇಗುನ್ಶಿ ಹುಲಿ ಕಾಣಿಸೈತಿ ನೋಡ್ರಿ. ಬಂಪರ್ ರೆಡಿ ಐತಿ ನೋಡ್ರಿ.
ಮಾಲಕ್ ಮಾಲಕ್.
ಹಂಗ ಇಡ್ರಿ, ಮಾಲಕರು ಬಂದಾರ ನೋಡ್ರಿ. ಒಟ್ಟಾರಿ ಹನುಮಂತನ ಬಂದಾರಿ ನೋಡ್ರಿ. ಅಣ್ಣ ಒಂದ್ ಸ್ವಲ್ಪ ಮೊಬೈಲ್ ಮಾತಾಡ್ತಾರೆ, ನಿಂದ್ರಿ ಒಂದ್ ನೋಡ್ರಿ. ಅನ್ನಗಳು ಫುಲ್ ಅನ್ನೋದು ಫುಲ್ ತಿಂಡಿಲಿ ಬಂಪರ್ ಮಾಡ್ಯಾರ ನೋಡ್ರಿ. ಶೇಗುನ್ಶಿ ಹುಲಿ ರೀ ನಮ್ಮ ಉತ್ತರ ಕರ್ನಾಟಕದಾಗ ಕುಬೋಟಾ ಬ್ರಾಂಡ್ ಒಳಗ ಫುಲ್ ರೆಕಾರ್ಡ್ ಆಗೈತಿ ನೋಡ್ರಿ ಒಟ್ಟ ಈ ಗಾಡಿ ಪನ್ರಿ. ಹಂಗ ಈ ಕಡೆ ರೀ ಮಾಲಕರು ಅದಾರ ನೋಡ್ರಿ, ಆ- ಹನುಮಂತನ ಅದಾರಿ. ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ.
ಅಣ್ಣಾರ, ಎಷ್ಟು ಕಿಲೋಮೀಟರ್ ಐತಿ ನಿಮ್ಮ ಊರು ಹಿಡಿದ್ರಿ?
ಒಂದು ಅರವತ್ತು.
ಎರಡು ನೂರು ರೀ ಇದಾರಿ.
ಅಣ್ಣ ಗಪ್ ಅಣ್ಣ, ಎಂಬತ್ತು ಕಿಲೋಮೀಟರ್ ಐತಣ್ಣ, ಏನ್ ಕೇಳಿ.
ಹಾ ರೀ. ಏ ಇಲ್ಲ ಅನ್ನಗಳು ಒಂದ್ ಸ್ವಲ್ಪ ಕಾಮಿಡಿ ಅದಾರ ನೋಡ್ರಿ.
ಒಂದ್ ಸ್ವಲ್ಪ ಕಾಮಿಡಿ ಅದಾರಿ ನಮ್ಮ ಮಾಲಕರು.
ಒಟ್ಟ ಫುಲ್ ಅನ್ನವತ್ಲಿ ರೀ. ಅಂದ್ರಿ ಎಂ ಎಂಬತ್ತು ಕಿಲೋಮೀಟರ್ ಐತ್ರಿ ನೋಡ್ರಿ.
ಇವನು
ಎಲ್ಲ ಅನ್ನಗಳು ನಾ ನಾಚ್ಬೇಡ್ರಿ ಅಣ್ಣ ರೀ. ಏನು ಉತ್ತರ ಕನ್ನಡದಾಗ ಟ್ರ್ಯಾಕ್ಟರ್ ರೇಸ್ ರೀ, ಅದ್ರಕ್ಕೊಂದು ಹವಾ ಐತ್ರಿ, ಅದಕ್ಕೊಂದು ಗದ್ದ ಐತ್ರಿ. ಅದಕ್ಕೆ ಈಗ ಎಲ್ಲಾ ತಿಂಡಿ ಟ್ರ್ಯಾಕ್ಟರ್ಗಳ ಕಾಡ್ರ ಕೊಪ್ಪ ಕನಕ ಬಂದ ನೋಡ್ರಿ ಎಲ್ಲ ಅನ್ನ ರೀ. ಮಸ್ತ್ ರೀ, ಕಾಮಿಡಿ ಇರ್ಬೇಕ್ರಿ, ಮಸ್ತ್ ಇರ್ಬೇಕ್ರಿ.
ಫುಲ್ ತಿಂಡಿ ಮ್ಯಾ ಇರ್ಬೇಕ್ರಿ.
ಒಟ್ ತಿಂಡಿಲ್ಲ ರೀ
ಅನುಕೂಲ ಭಾಳ ಐತಿ.
ನೋಡ್ರಿ. ಒಟ್ಟ ಫುಲ್ ಅನಾವತ್ ಫುಲ್ ತಿಂಡಿಲ್ಲ ರೆಡಿ ಆಗಿತ್ರಿ.
ಇಲ್ಲೇ ಹೋಲಾಕ.
ಹಂಗ ಆ ಸೈಡ್ ನೋಡ್ರಿ, ಮರಿ ಸುನಾಮಿ ಬಂದ್ ನೋಡ್ರಿ. ಇಲ್ಲಿ ಹೊರಗ್ ಹೊರಗೆ ಬರೋ ತೋರ್ಸ ನಿಂದ್ರಿ ನಿಮಗ್ರಿ. ರೀ ಈ ಸೈಡ್ ನೋಡ್ರಿ, ನ್ಯೂ ಹಾಲೆಂಡ್ ಬ್ರ್ಯಾಂಡ್ ಒಳಗ್ರಿ ನಮ್ಮ ಉತ್ತರ ಕನ್ನಡದಾಗ ರೀ ಮೂಡಲಗಿ ದಾದಾ ಐತಿ ನೋಡ್ರಿ. ಫುಲ್ ತಿಂಡಿಲಿ ಎಲ್ಲ ರೆಡಿ ಐತಿ ನೋಡ್ರಿ. ನೋಡ್ರಿ ಹಿಂಗ ಈ ಕಡೆ ಅನ್ನಗಳು ರೀ. ಟ್ರಾ ಕೇಳೋಣ ಬರ್ರಿ. ನಮಸ್ಕಾರ ರೀ.
ನಮಸ್ಕಾರ, ಹೇಳ್ರಿ ಅಣ್ಣ.
ಅಣ್ಣ ರೀ, ಎಷ್ಟು ಕಿಲೋಮೀಟರ್ ಐತಿ ನಿಮ್ಮ ಊರು ಹಿಡಿದ್ರಿ?
ಅರವತ್ತು ಕಿಲೋಮೀಟ್ರ್ ಮೇಲೆ ಆಗುತ್ತೆ.
ಅರವತ್ತು ಕಿಲೋಮೀಟರ್ ಮ್ಯಾಗ ಐತ್ರಿ. ಅಂದ್ರೆ ನಾ ಒಟ್ಟು ಫುಲ್ ತಿಂಡಿಲೇ ನೀವು ಹೊಡೋದ್ರಿ ಟ್ರ್ಯಾಕ್ಟರ್ ರೀ? ನೋಡ್ರಿ, ಅನ್ನಗಳು ಹೊಡ್ಯಾಡೋದಾರ ನೋಡ್ರಿ. ಒಟ್ಟು ಫುಲ್ ತಿಂಡಿಲೇ ರೆಡಿ ಮಾಡ್ಕೊಂಡ್ ಬಂದಾರ ನೋಡ್ರಿ. ಟರ್ಬೋದು ಎಲ್ಲ ಕುಣ್ಸ್ಯಾರ ನೋಡ್ರಿ ಅನ್ನಗಳು ನೋಡ್ರಿ. ಫುಲ್ ಬೆಂಕಿ ರೀ, ಫುಲ್ ತಿಂಡಿಲೇ ಟ್ರ್ಯಾಕ್ಟರ್ ನೋಡ್ರಿ. ಒಟ್ಟು ರೆಡಿ ಆಗೈತ್ರಿ ನೋಡ್ರಿ ಒಟ್ಟ ರೀ. ಅಂದ್ರೆ ಏನ ಕನ ಬೆಂಕಿ ಐತ್ರಿ ಒಟ್ರಿ.
ಬೆಂಕಿ ತನಕ ಒಟ್ಟ.
ಒಟ್ಟ ರೀ ಒಟ್ಟು ಹೊಡ್ರಿ ಅಣ್ಣ. ಒಟ್ಟು ಉತ್ತರ ಕನ್ನಡ ನಿಮ್ಮ ಬ್ರ್ಯಾಂಡ್ ಸಪೋರ್ಟ್ ಮಾಡು ಎಲ್ಲ ನ್ಯೂ ಹಾಲೆಂಡ್ ಅಭಿಮಾನಿಗಳು ಇರ್ತಾರ ಒಟ್ಟ ರೀ. ಬಿಟ್ಟು ಕೊಡಂಗಿಲ್ಲ ಬ್ರ್ಯಾಂಡ್ ರೀ.
ಭೇಟಿ ಕೊಡಂಗಿಲ್ಲ ನಾ.
ಒಟ್ಟ ಬ್ರ್ಯಾಂಡ್ ಬ್ರ್ಯಾಂಡ ಇರೋದ್ರಿ ನೋಡ್ರಿ ಅನ್ನ ಒಳದ್. ಒಟ್ಟ ನ್ಯೂ ಹಾಲೆಂಡ್ ನಮ್ಮ ಉತ್ತರ ಕನ್ನಡದಾಗ ಹೊಳೆಸಾಲ್ದಾಗ ರೀ ಕಬ್ಬಿಗೆ ಇದು ಜಾಸ್ತಿ ಟ್ರ್ಯಾಕ್ಟರ್ ಇವದಾವ ನೋಡ್ರಿ. ಅದಕ್ಕೆ ರೀ, ಅದಕ್ಕೆ ಈ ಟ್ರ್ಯಾಕ್ಟರ್ಗೆ ರೀ ಅಭಿಮಾನಿ ಬಳಗ ಭಾಳ ಐತಿ ಅಂದ್ರೆ ಭಾಳ ಐತ್ರಿ. ಅದೇನು ಹೇಳಕ್ ರೀ. ಮಾತ್ರಿ ಹಂಗ ಮುಂದಿನ ಟ್ರ್ಯಾಕ್ಟರ್ ಯಾವ್ದು ತೋರ್ಸ ನಿಂದ್ರಿ. ಮುಂದಿನ ಟ್ರ್ಯಾಕ್ಟರ್ ಐತಿ ನೋಡ್ರಿ, ಬಿಲ್ಕುಂದಿ ಸುನಾಮಿ ಐತಿ ನೋಡ್ರಿ ಈ ಸೈಡ್ ರೀ. ಬಿಲ್ಕುಂದಿ ಸುಲಾ ಸುನಾಮಿ ಐತ್ರಿ. ಬಿಲ್ಕುಂದಿ ಸುಲಾ ಸುನಾಮಿ, ಗಂಗಾ ಮಾತಾ ಬಿಲ್ಕುಂದಿ ಸುನಾಮಿ ಫುಲ್ ತಿಂಡಿಲ್ಲ ಎಲ್ಲ ಬಂಪರದು ಫುಲ್ ತಿಂಡಿಲ್ಲ ರೆಡಿ ಐತಿ ನೋಡ್ರಿ. ಸುದೀಪನ ಬರ್ರಿ ನೋಡ್ರ, ಇಲ್ಲ ಅನ್ನ ಒಳದಾರ್ರಿ ಮಾತಾಡ್ಸ. ಅನ್ನಾರ ಎಷ್ಟು ಕಿಲೋಮೀಟರ್ ಆಯ್ತು ನಿಮ್ಮ ಊರು ಹಿಡಿದ್ರಿ?
ನಮ್ಮ ಊರಿಂದ ಇಲ್ಲಿ ಎಂಬತ್ತು ಕಿಲೋಮೀಟ್ರ್ ಐತಿ ಆಕತ್ರಿ.
ಎಂಬತ್ತು ಕಿಲೋಮೀಟರ್ ಆದ್ರಿ ಅಣ್ಣ.
ಹ್ಞೂ ರೀ.
ಅಣ್ಣ ಒಟ್ಟ ಗಾಡಿ ಕನಕತ್ತ ರೆಡಿ ಮಾಡ್ರಿ.
ಕನಕತ್ತ ರೆಡಿ ಮಾಡೀವಿ ರೀ.
ಫುಲ್ ತಿಂಡಿಲೇ ರೆಡಿ ಆಗಿದ್ರಿ ಅಣ್ಣ ಒಟ್ಟ ಗಾಡಿ.
ಹಾಂ, ತಿಂಡಿಗೆ ರೆಡಿ ಐತಿ.
ನೋಡ್ರಿ ಅಣ್ಣ ಒಟ್ಟ ರೀ. ಒಟ್ಟ ಎಷ್ಟು ಪ್ರೈಸ್ ಆಗ್ಯಾರ ಈ ಗಾಡಿ ರೀ?
ಈ ಮೂರು ಪ್ರೈಜ್ ಆಗ್ಯಾವ ರೀ. ಒಂದು ಎರಡು ನಂಬರ್ ಆಗೈತಿ ರೀ, ಮೂರ ಫಸ್ಟ್ ನಂಬರ್ ಆಗೈತಿ ರೀ.
ಹಾಂ ಹಾಂ ರೀ. ನೋಡ್ರಿ ಒಟ್ಟ ಸೋನಾಲಿಕಾ ಬ್ರ್ಯಾಂಡ್ ನಮ್ಮ ಉತ್ತರ ಕರ್ನಾಟಕ ಒಳಗ್ರಿ ಫುಲ್ ತಿಂಡಿಲೇ ರೆಡಿ ಆಗೈತಿ ನೋಡ್ರಿ. ಮತ್ತೊಂದು ಹೊಸ ಸುನಾಮಿನ ಅಂತ ಹೇಳ್ಬೋದು ರೀ. ಬಿಲ್ಕುಂದಿ ಸುನಾಮಿ ಫುಲ್ ಅನಾವತ್ರಿ ಒಟ್ಟ ರೀ. ಹಂಗ ಈ ಸೈಡ್ ಮರಿ ಸುನಾಮಿ ಬಂದ್ ನೋಡ್ರಿ. ಫುಲ್ ತಿಂಡಿಲೇ ರೆಡಿಯಾಗಿ ಬಂತ್ರಿ. ಟರ್ಬೋದು ಎಲ್ಲ ಐತಿ ನೋಡ್ರಿ. ನಮಸ್ಕಾರ ರೀ ಅಣ್ಣ ರೀ. ಎಷ್ಟು ಕಿಲೋಮೀಟರ್ ಐತ್ರಿ? ನೂರ ಇಪ್ಪತ್ತು ಕಿಲೋಮೀಟರ್ ರೀ. ಒಟ್ಟು ಫುಲ್ ತಿಂಡಿ ರೆಡಿ ಮಾಡ್ರಿ ಅಣ್ಣ ಗಾಡಿ ರೀ. ಆಯ್ತು ರೀ ಅಣ್ಣ. ಪರ್ಸೋನ ಇಲ್ದಾರ ಅಣ್ಣ ರೀ? ಇಲ್ಲಿ ಹಿಂದ ರೀ ನೋಡ ಸರಿ ಮಾತಾಡ್ಸೋಣ ರೀ ಅಣ್ಣ ಒಳಗೆ. ಹಂಗ ಈ ಸೈಡ್ ನೋಡ್ರಿ ಗೌಡ್ರ ಗುಮ್ಮಗುಳಿ ಬಾ ಅಂತ ನೋಡ್ರಿ. ಫುಲ್ ತಿಂಡಿಲೇ ರೆಡಿಯಾಗಿ ಬಾ ಅಂದ್ರಿ ಗೌಡ್ರ ಗುಮ್ಮಗುಳಿ ರೀ ನೋಡ್ರಿ. ಹಂಗ ಈ ಸೈಡ್ ನೋಡ್ರಿ ಪರ್ಸನ್ ಅದ ಅದಾರ ನೋಡ್ರಿ. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ಅಣ್ಣ.
ಕಿಲೋಮೀಟರ್ ಬಂದಿರಣ್ಣ?
ನಾವೊಂದು ನೂರೈವತ್ತು ಕಿಲೋಮೀಟ್ರ್ ಬಂದೀನಿ ನೋಡ್ರಿ.
ನೂರ ಐವತ್ತು ಕಿಲೋಮೀಟರ್ ಬಂದಿರ ರೀ. ಒಟ್ಟ ಎಷ್ಟು ಗಂಟೆ ಬಿಟ್ರಿ ಜಾಗ ರೀ?
ಆ, ಮುಂಜಾನೆ ಒಂಬತ್ತಕ್ಕೆ ರೀ.
ಒಂಬತ್ತಕ್ಕೆ ಬಿಟ್ರಿ ರೀ.
ಹಾಂ, ಎರಡು ಗಾಡಿ ತೊಗೊಂಬಂದಿರಿ, ಒಂದು ಸೊಲೀಸ ಒಂದು ಸೋನಾಲಿ.
ಎರಡು ಗಾಡಿ ಏ ಒಂದು ಸೊಲಿಸ್ ರೀ, ಒಂದು ಸೊಲ್ನಾಗ ರೀ.
ಹಾಂ, ಫುಲ್ ತಿಂಡಿಲೇ ಇವತ್ತು.
ಫುಲ್ ತಿಂಡಿಲ್ ರೆಡಿ ಆಗ್ಯಾವ್ರ ರೀ. ಇಲ್ಲಿ ಅದ ರೀ. ಹಂಗ ಈ ಸೈಡ್ ನೋಡ್ರಿ ಮೂಡಲದಿಂದ ರೀ ನ್ಯೂ ಹಾಲೆಂಡ್ ಐತಿ ನೋಡ್ರಿ. ಹಿಂಗಾಳಿ ತೋರ್ಸಿ ನೋಡ್ರಿ. ಹಂಗ ಇಲ್ಲ ಅನ್ನಗಳು ಮಾಲಕರ ಅದಾರ ನೋಡ್ರಿ. ಅನ್ನಾರ ನಮಸ್ಕಾರ ರೀ.
ನಮಸ್ಕಾರ ಹೇಳ.
ಅನ್ನಾರ ಒಟ್ಟಾರೆ ನಿಮ್ಮ ಅಭಿಮಾನಿಗಳು ಏನು ಹೇಳಕ್ ಇಷ್ಟಪಡ್ತೀರ ರೀ?
ಏನಿಲ್ಲ, ಎರಡ್ ಕಣ ಅಂತಿ ಹೋಗಿದ್ದಂತ ಬಿಟ್ಟಿನಿ.
ಹಾಂ ರೀ. ಹಾಂ ರೀ.
ಇದು ಕಣದಾಗ ನಂಗೆ ಹೊಳ್ಳಿರೋ ಸಂತೋಷ ಐತಿ.
ಹಾಂ ರೀ.
ಆಡಸಾಕ ತಂದಿವು, ನಮ್ಮ ರೊಕ್ಕ ಪಕ್ಕ ಮುಖ್ಯ, ಒಟ್ಟು ಆಡ್ಸಾಕ ತಂದಿವು, ಆಡಿಸ್ತು.
ಹಾಂ ರೀ. ಒಟ್ಟು ಆರ್ಸ್ಲಾಕ್ ತಂದಿರ
ಒಂದ್
ಏ ಇನ್ನು
ರೀ.
ಗಾಡಿ ತಂದ್ರೆ ಮತ್ತೆ ಎರಡು ಗಾಡಿ ತಂದನ.
ಹಾಂ ರೀ ಅಣ್ಣ.
ಇರ್ರಿ ಅಣ್ಣ, ಇನ್ನು ಮುಂದದ ಅವನ್ ಬಿಡು, ನಾ ರೆಡಿ ಮಾಡಿ ಕೊಡ್ತೀನಿ ಮುಂದೆ ಆಡಸ್ತಾನ ನೋಡಕತ್ರಿ.
ಹಾಂ ರೀ. ಆಯ್ತು ರೀ ಒಟ್ಟ ರೀ.
ಎರಡು ಗಾಡಿ ತಂದನ.
ಅಂದ್ರನ ರೀ ನಮ್ಮ ಉತ್ತರ ಕನ್ನಡದಾಗ ಏನೈತಿ ನೋಡ್ರಿ ಒಟ್ಟ ರೀ.
ಇದೊಂದು ಕಣ ಹೋಗುದು ಹೋಲಿ ಕ್ರೇ
ಹಾಂ ರೀ.
ಹಾ, ಎರಡು ಗಾಡಿ ತಂದಿನಿ.
ಇನ್ನೇಮಿ ಇನ್ನೊಂದು ಕಣಕ್ಕ.
ಈ ಕಣಕ್ಕೆ ಎರಡು ಗಾಡಿ ತಂದನ,
ಯಾರು ಗಾಡಿ
ಏ ನಾ ರೆಡಿ
ಎರಡು
ತಂದಿರ ರೀ?
ಮಾಡಿ ನಾ ರೆಡಿ ಮಾಡಿ ಕೊಡ್ತೀನಿ
ಗಾಡಿ ತಂದನ.
ಆಯ್ತು ಅಣ್ಣ.
ಅವಾಗ ಜಗ್ಲಕ್ಕ.
ಅದೇನಾಕೈತಿ ಅದು ಮುಂದೆ ನೋಡ್ದ ಅದು ತೋಟ ಸಂತೋಷ ಐತಿ.
ಆಯ್ತು ಅಣ್ಣ. ನೋಡ್ರಿ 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 ಅನ್ನಗಳು ಫುಲ್ ಸಂತೋಷದಿಂದ ಗಾಡಿ ಕನಕ್ ಹಾಕ್ಯಾರ ನೋಡ್ರಿ ನ್ಯೂ ಹೋಲೆಂಡ್ ರೀ. ಈಗ ಇಷ್ಟ ಇಷ್ಟು ತಿಂಡಿ ಟ್ರ್ಯಾಕ್ಟರ್ಗಳು ಬಂದಾವ್ರಿ. ಇನ್ನ ಮುಂದಿನ ನೋಡ್ದಾಗ ಬರ್ತಾವ್ರಿ ಎಲ್ಲರಿ. ನೋಡ್ರಿ ಅನ್ನಗಳು ರೇಸ್ ನೋಡಕ್ ಬಂದಾರ ನೋಡ್ರಿ. ಅಣ್ಣ ಯಾವ್ದು ಬಂದಾರೆ?
ಆ, ಇಲ್ಲೇ ಇದು ಬಟ್ಕುರ್ಕಿಂದ್ರ ಬಂದಿವಣ.
ಎಷ್ಟು ಕಿಲೋಮೀಟರ್ ಅಂದ್ರೆ?
ಒಂದು ನೂರು ಕಿಲೋಮೀಟರ್ ಆಗುತ್ತಣ್ಣ.
ಆಯ್ತು, ಒಟ್ಟು ಫುಲ್ ತಿಂಡಿ ಐತ್ರಿ.